ಸರ್, ಈಗ ಮಾನ್ಸೂನ್ ಕೂಡ ಎಂಟ್ರಿ ಆಗ್ತಾ ಇದೆ.
ಯಾರು ಬರ್ತಾರೆ?
ಬೆಂಗಳೂರಲ್ಲಿ ಜಾಸ್ತಿ ರಸ್ತೆ ಗುಂಡಿಗಳ ಕೇಸ್ ಜಾಸ್ತಿ ಸದ್ದು ಮಾಡ್ತಾ ಇದೆ. ಆ ಗುಂಡಿಗಳು ಮುಚ್ತಾ ಇದ್ದೀರಾ ಹೇಗೆ ಅಂತ?
ಅದು ಗುಂಡಿಗಳದ್ದು ಪ್ರ- ಮುಚ್ಚಲಿಕ್ಕೆ ಕಾರ್ಯಕ್ರಮ ನಾವು ಚಾಲೂ ಮಾಡ್ತೇವೆ. Just waiting for the rains to stop. ಅದು ಮಾನ್ಯ ಡಿ ಸಿ ಎಂ ಅವರು ಮೊನ್ನೆ ಮೀಟಿಂಗ್ನಲ್ಲಿ ಸಹ ನೀವು ಅದೇ ಪ್ರಶ್ನೆ ಕೇಳಿರ್ಬೋದು. ಅವರು ಹೇಳಿದ ಪ್ರಕಾರ we will start it once this rains this minimum rain start, will start taking up action to fill.
sir, ಈಗ ಒಂದಷ್ಟು ಕಡೆಗಳಲ್ಲಿ ಆ್ಯಪ್ ಅಲ್ಲಿ ದೂರು ಬಂದಾಗ ಕ್ಲೋಸ್ ಮಾಡಿದೀವಿ ಅಂತೇಳಿ ಕ್ಲೋಸ್ ಮಾಡಿರ್ತಾರೆ. ಬಟ್ ಆ ಜಾಗದಲ್ಲಿ ಗುಂಡಿ ಮುಚ್ಚಿರೋದಿಲ್ಲ. ಆ ರೀತಿ ಕೇಸಸ್ ಕೂಡ ಪತ್ತೆ ಆಗ್ತದೆ.
ಇಲ್ಲ, Fix My Pothole is that app which is there, ರಸ್ತೆ ಮ್, ರಸ್ತೆ ಗುಂಡಿ ಗಮನ ಅಂತ ಹೇಳಿ. ಅದರಲ್ಲಿ we keep uploading the information and we are going to follow up on compilation and action taken.
ಅದು ಬಿಟ್ಟು ಸರ್, ಒಣಗಿರೋ ಮರಗಳ ತೆರವಿಗೆ ಏನಾದ್ರು ಕ್ರಮ ತಗೋತೀರಾ? ಯಾಕಂದ್ರೆ ಬೇಸಿಗೆ ಮರಗಳು.
ಒಣಗಿರ ಮರ ಬಿಟ್ಟು we will, as of now we hope that the number of cases are going to fall, because ಏನಾಗ್ತಿತ್ತು ಅದೆಲ್ಲ ಈಗ ಕಡಿಮೆ ಆಗಿರಬೇಕು. ಆದರೂ ಸಹ we will see if there is any further action to be taken. Will contact the Institute for Wood Technology Studies. ಅವ್ರ ಹತ್ರ ಸಹ ಒಂದು ಸ್ವಲ್ಪ ಎಸ್ ಹೆಲ್ಪ್ ತಗೊಳ್ತೇವೆ, whether we can come up with some other methodology to see if there is imminent fall or prediction ಮಾಡ್ಲಿಕ್ಕೆ ಆಕ್ ಅವಕಾಶ ಇದೆಯಾ ಇಲ್ವಾ ಅಂತ ನಾವು ಚೆಕ್ ಮಾಡ್ತೇವೆ.
ಸರ್, ಮೆಟ್ರೋ ಏನಾದರೂ ಮಾಸ್ಕ್ ಹಾಕಬೇಕು ಅಂತ ತಜ್ಞರೆಲ್ಲ ಸಲಹೆ ಕೊಡ್ತಾ ಇದ್ದಾರೆ, because ventilator ಆಚೆ ಹೋಗಲ್ಲ ಅಂತ.
ನಾವು ಸರ್ಕಾರ ಆದೇಶ ಮೇಲೆ ನಾವು ತೀರ್ಮಾನ ಮಾಡ್ತೀವಿ. ಸದ್ಯಕ್ಕೆ ಆದೇಶ ಇಲ್ಲ.
ಸದ್ಯಕ್ಕೇನಿಲ್ಲ
ನಾವು ಬಂದ ತಕ್ಷಣ we will issue guidelines to everybody.
sir. Sir, ಇದು ಮಳೆದ ಏನೋ ಮುಂಜಾಗ್ರತೆ ಸರ್? ಇವತ್ತಿಂದ ಮಾನ್ಸೂನ್ ಎಂಟ್ರಿ ಆಗ್ತದೆ ಬೆಂಗಳೂರಲ್ಲಿ, ಮಳೆ ಮುಂಜಾಗ್ರತೆ.
ಮುಂಜಾಗ್ರತೆ ಕ್ರಮ, ಸಿ, ಪ್ರೀ ಮಾನ್ಸೂನಲ್ಲಿ ಸಾಕಷ್ಟು ನಮ್ಮ ಜನರಿಗೆ ತಮ್ಮ ನಮಗೆ ಗೊತ್ತಿದ್ದ ಪ್ರಕಾರ ಆ, ನಮ್ಮ ಆಡಳಿತ ಅಧಿಕಾರಿ ಮಾನ್ಯ ಮು ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಅವರು ಮತ್ತು ನಾವು ಸಹ ಬೇರೆ ಬೇರೆ ಮಟ್ಟದಲ್ಲಿ ಮೀಟಿಂಗ್ ಮಾಡಿ ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ಮೊನ್ನೆ ಸಲ ಕೊಡುವಾಗಲೂ ಸಹ ಸಾಕಷ್ಟು ಶಾಸಕರು ಅದೇ ಹೇಳಿದ್ದು ದ್ಯಾಟ್ ಎಲ್ಲೆಲ್ಲಿ ಪ್ರತಿ ಸಾರಿ ನಮಗೆ ಸೊ ಬ ಕ್ರಾನಿಕ್ ಆಗಿ ಏನಾದರೂ ಕೇಸಸ್ ಇದ್ದರೆ ಅಲ್ಲಿ ವಿಶೇಷ ಗಮನ ಕೊಡಬೇಕು. ನಾವು ಎಲ್ಲೆಲ್ಲಿ, as it is, close to around one sixty points have been tackled. ನಮ್ಮ ಝೋನಲ್ ಕಮಿಷನರ್ಸ್ ಅದರ ಸರ್ಟಿಫಿಕೇಶನ್ ಸಹ ಮಾಡಿ ಕೊಡ್ತಾ ಇದ್ದಾರೆ ಇವತ್ತು ಸಾಯಂಕಾಲ ತನಕ. ಉಳಿಕೆದು ನಲವತ್ತು ಕೇಸಸ್ ಅವರು ಕೊಟ್ಟದ್ದು, plus around additional thirty forty cases which have been indicated by the traffic police, which is affecting traffic. ಅದು ಎರಡಕ್ಕೆ ವಿಶೇಷ ಗಮನ ಹರಿಸಿ we will try to find either a temporary or a permanent solution in the coming days.
Sir, ಮೊನ್ನೆ ಲೋಕಾಯುಕ್ತ ಕೂಡ ಒಂದು ಇದು ಹೇಳಿದೆ ಸರ್. ಅಂದ್ರೆ ಈ ಮಹದೇವಪುರ ಸಿಲ್ಕ್ ಬೋರ್ಡು ಹೈ ಲೇಔಟ್ ಒಂದು ಮನೆ ಕಟ್ಟಿರ್ತಾರೆ, ಅದಕ್ಕೇನ ನಕ್ಷೆ ರೆಡಿ ಮಾಡಿ.
ಅವರು ಸಹ ವಿಶೇಷ ಗಮನ ಆ, ಕೊಡಲಿಕ್ಕೆ ಹೇಳಿದರು. ಅದರ ಬಗ್ಗೆ ಸಹ ಅವರು ಇನ್ನೊಂದ್ಸರಿ ರಿವ್ಯೂ ಮಾಡ್ತಾರೆ ಸಹ ನಮಗೆ ತಿಳಿಸಿದ್ದಾರೆ.
ನಾವು ಈಗಾಗಲೇ ಅದಕ್ಕೆ ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೇವೆ. Not committee, we are asking B M R C L, B B M P and N H A I to jointly certify the best plan of action. ಅದು ಇನ್ನೊಂದು ಎರಡು ದಿವಸ ಒಳಗೆ ನಾವು ಮುಗಿಸ್ತೀವಿ.
ರಾಜಕಾಲುವೆ ರಾಜಕಾಲುವೆ ತೆರವು ಕಾರ್ಯಾಚರಣೆ ಯಾವಾಗಿಂದ ಆಗ್ತದೆ? ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳೇನೆ ಸೂಚನೆ ಕೊಟ್ಟಿದ್ದಾರೆ, ಒಂದು ಇಷ್ಟು ಸರ್ವೆ ನಂಬರ್ಗಳನ್ನು ಗುರುತು ಮಾಡಿ ಇಂತಿಂತವನ್ನ ತೆರವು ಮಾಡಿ ಅಂತೇಳಿ.
ನಾವು ಇದು ಆಲ್ರೆಡಿ ನಾವು ಚರ್ಚೆ ಮಾಡಿದ್ದೆ, ನಾವು ನಿಮಗೆ ಹೇಳಿದ್ದೇವೆ. We will follow up on this. I already told you last week.
ಯಾವಾಗಿಂದ ಶುರು ಆಗುತ್ತೆ Sir?
ಹ್ಞೂ we are just geri verifying the details.
ಯಾವಾಗಿಂದ ಶುರು ಆಗುತ್ತೆ
ಎಲ್ಲೆಲ್ಲಿ ಅಬ್ಸ್ಟ್ರಕ್ಷನ್ಸ್ ಮೇನ್ ಬರ್ತಾ ಇದೆ, I also shared it with the deputy commissioner. ಅವರ ಕಡೆಯಿಂದ ಒಂದು ಆದೇಶ ಬಂದ ತಕ್ಷಣ we will take it.
Sir? ಈಗ ಸ್ಟೇಟ್ ಆರೋಗ್ಯ ಇಲಾಖೆಯಿಂದಲೇ ಬುಲೆಟಿನ್ ಡೈಲಿ ಬಿಡುಗಡೆ ಮಾಡ್ತಾ ಇದ್ದಾರೆ ಎಷ್ಟು ಕೇಸ್ ಅಂತ. ಬಿ ಬಿ ಎಂ ಪಿಯಿಂದ ಏನಾದರೂ ನಿರೀಕ್ಷೆ ಮಾಡಿ
ನಾವು ನಿಮಗೆ ಬಿ ಬಿ ಎಂ ಪಿ ವಿಶೇಷವಾಗಿ ನಾವು ಸ್ಟೇಟ್ ಅವರ ಕಡೆಯಿಂದ ಸಹ ಬ- ಬಂದೇ ಬರುತ್ತದೆ. ನಿಮಗೆ ವಿಶೇಷವಾಗಿ ಬಿಡುಗಡೆ ಮಾಡಬೇಕಾದ್ರೆ ನಾವು ಕೊಟ್ಬಿಡ್ತೀವಿ, ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡ್ತೀವಿ.
ಸರ್, ಕೋವಿಡ್ ರಿಲೇಟೆಡ್ ನಿಮ್ಗೆ ಏನು ಇನ್ಸ್ಟ್ರಕ್ಷನ್ ಬಂದಿಲ್ಲ ಗೌರ್ಮೆಂಟ್?
ಡೈಲಿ.
I am just telling again, we are just telling, as of now, government has uh, asked us to do verification of severe acute
ಅಂದ್ರೆ ಸಾರಿ cases
ಯಾಕೆಂದ್ರೆ sir,
respiratory illness. Once that comes up, we will be able to give our idea.
ಬೆಂಗಳೂರಲ್ಲೇ ಜಾಸ್ತಿ ಕೇಸ್ ದಾಖಲಾಗ್ತಾ ಇರೋದ್ರಿಂದ ತಾವು ಯಾವ ರೀತಿ ಮುಂಜಾಗ್ರತೆ ಮುಂದಾಗ್ತಾ ಇದ್ದಾರೆ, ತಾವು ಪ್ರಪೋಸಲ್ ಏನಾದ್ರು ಇಡ್ತೀರಾ ಸರ್?
ನಾವು ಖಂಡಿತ ಒಂದ್ ನಾವು ಖಂಡಿತ ಬಂದ ತಕ್ಷಣ we will, I am sure government is aware of this issue and government will react appropriately. ಅವರು ಬಂದ ತಕ್ಷಣ, ಡೈರೆಕ್ಷನ್ ಬಂದ ತಕ್ಷಣ we will tell you also.
Dengue ಅದಕ್ಕೆ dengue sir, ಈ ಮಳೆ ಬೇರೆ.
Dengue again, last year and this year, what we would like to say, ಡೆಂಗ್ಯೂಗೆ ಸಹ ವಿಶೇಷ ಮೊನ್ನೆ ಮೊನ್ನೆ ನಮ್ಮ special commissioner has attended the world the dengue ಡೇದು discussion. Wherever there are cases of fresh water, where now we'll do I E C activities and we will take up uh, special spraying in areas where there are possibilities of extra extra mosquito or ಅದರ ಬಗ್ಗೆ ಏನೋ ಮಾಹಿತಿ ಅಥವಾ ಕಂಪ್ಲೇಂಟ್ಸ್ ಬರ್ತಾ ಇದೆ. ಎರಡು ಕ್ರಮ ತಗೊಳ್ತೇವೆ. Plus our public health teams will be also now in each zone have been activated.
ರಸ್ತೆ ಗುಂಡಿಗಳದ್ದು ಸರ್ ಎಷ್ಟಿದಾವೆ ಅಂತ?
ಈಗ ಸದ್ಯಕ್ಕೆ I don't I don't have it off hand. I tell you later.
ಅಂಕಿ
Off
ಅಂಕಿಅಂಶ ಎಷ್ಟು ಬಾಕಿ ಇದೆ?
ನಮ್ಮ ಆ್ಯಪ್ನಲ್ಲಿ ಇದೆ, ಕೊಟ್ಬಿಡ್ತೀನಿ. ಆ್ಯಪ್ನಲ್ಲಿ ಇದೆ, ಕೊಟ್ಬಿಡ್ತೀನಿ. We are filling up. What we are doing is, the moment potholes are identified, we are going to start the activities to start closing it. Wet mix, wet mix we have got sufficient available. Wet ಅದು ಏನು ಹೇಳ್ತಾರೆ ಅದನ್ನ, ಕೋಲ್ಡ್ ಮಿಕ್ಸ್ ಪ್ಲಾಂಟ್ ಇದು. Cold mix sufficient quantities have already been identi has been made available. ಸ್ವಲ್ಪ ದಿನ ಕಳೆದು we'll get our hot mix plant also ready. Wherever it has to be repaired, we'll take action.
ಅಂಕಿ ಸಂಖ್ಯೆ ಹೇಳಿದ್ರೆ ಸರ್ ಎಷ್ಟು ಅಂತ, ಎಷ್ಟು ಬಾಕಿ ಇದೆ?
I think last I heard was around five, I don't know, five thousand, four thousand were identified in the app. Uh, beyond that, we will keep, we are doing, I've told the zones, ಈ ಎಲ್ಲೆಲ್ಲಿ ಬರ್ತಾ ಇದೆ ಅದನ್ನ we should immediately take action. Main ರೋಡ್ಸ್ನಲ್ಲಿ R I section ಟೀಮಿಗೆ ನಮ್ಮ ಏನು, it is a special team at the central level, ಅದು ಸಹ ಮುಚ್ಚಲಿಕ್ಕೆ ಹೇಳಿದ್ದೇವೆ. You will see the difference in the next three four days. Thank you.